ಏನಾತಮ್ಮ, ಕಂಪ್ಲೇಂಟ್ ವಾಪಸ್ ತಗೋತಾರಂತ?
ಇಲ್ಲವ, ನನಗೆ ಬಾಯೋ ಬಾಯ್ ಮಾಡಿದ್ಲು ಎತ್ತಬೇಕತ್ತ. ನನಗೆ ಬಾಯ್ ಮಾಡಿ ನೋಡಿ, ನನಗೆ ಎಷ್ಟು ಬೇಕಷ್ಟು ಮಾತಾಡ್ಬಿಟ್ಲಲ್ಲಕ್ಕಿ. ಅವ್ರ ಅವನು ಸಪೋರ್ಟ್ ಅದಾಳ, ಅವ್ರ ಮನೆಯವ್ರು ಎಲ್ಲರೂ ಹಂಗೆ ಎದ್ದು ನಿಂತಾರವ. ಅಯ್ಯೋ ದೇವ್ರೇ, ನನ್ನ ಮಗನ ಯಾರು ಕಾಪಾಡ್ತಾರೆ ಏನೋ. ಜೈಲಿಗೆ ಹೋಗ್ಬರ್ಬೇಕಂತ ಅಲ್ಲಿ ಹೋದೆ, ಅವರು ಇಲ್ಲ ಈಗ ವಿಸಿಟಿಂಗ್ ಇಲ್ರಿ, ಈಗ ಒಮ್ಮೆ ಸಂಜೆಗೆ 4 ಗಂಟೆಗೆ ಬರ್ರಿ ಅಂದ್ರು. ಮತ್ತು ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದು ನೋಡವ. ಮತ್ತು ನಿಮ್ಮ ಮನೆಗೆ ಬಂದೆ ಅಂತ ಏನು ತಿಳ್ಕೊಬೇಡವ. ಈಗ ಅಲ್ಲೇ ಹೋಗ್ಬೇಕಂದೆ, ಓನರ್ ಬಾಡಿಗೆ ಕೊಟ್ಟಿಲ್ರಿ, ನಾವೇ ಖಾಲಿ ಮಾಡಿ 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 ಅಂತ ಹೇಳ್ತಿದ್ವಿ, ಅವ್ರು ಮಾಡಿದ್ದಿಲ್ಲ. ಈ ಪೊಲೀಸರು ಕರ್ಕೊಂಡು ಹೋಗ್ಯಾರ, ಒಳ್ಳೇದಾಯ್ತು, ಚಾವಿ ಹಾಕಿವಿ, ನಿಮ್ಮ ಮಗ ಬಂದ್ಮೇಲೆ ಒಮ್ಮೆ ಬಂದು ಸಾಮಾನು ತೊಗೊಂಡೋಗ್ರಿ ಅಂತ ಹೇಳತ್ತಾರ. ಇವ ನೆಟ್ಟು ಕೆಲ್ಸಕ್ಕೆ ಹೋಗಿಲ್ಲಂತೆ, ಪಗಾರನು ಕೊಟ್ಟಿಲ್ಲ ಕಾಂತತೆ ಅವ್ರಿಗೆ ಅವರು. ಅಯ್ಯೋ ದೇವ್ರೇ, ನನ್ನ ಸೊಸಿ ನನ್ನ ಮನೆಗೆ ಬಂದು ನನ್ನ ಬಾಳೆನ ಅತಂತ್ರ ಮಾಡಿಬಿಟ್ಲವ.
ಅಲ್ಲಮ್ಮ, ಅವ್ರೇನು ಮಾಡಿದ್ರು? ನಿಜ ಹೇಳ್ಬೇಕಂದ್ರೆ ನಿಮ್ಮ ಮಗ ಸಾಲ ಮಾಡಿ ಅಷ್ಟೆಲ್ಲ ಅವ್ರ ಮನ್ಸಿಗೆ ನೋವು ಮಾಡಿ ಭಾಳ ಕಷ್ಟಪಟ್ಟಾರಲ್ಲ ಅವರು. ನಂಗೆಲ್ಲ ವಿಚಾರ ಗೊತ್ತು, ಪೂರ್ತಿ ಗೊತ್ತಿಲ್ಲ ಅಂದ್ರು ನೋಡಿದ್ರೆ ಮ್ಯಾಲ್ ಮ್ಯಾಲಕ್ಕೆ ಗೊತ್ತಾಕೈತಿ ನಿಮ್ಮ ಮಗಂದೇ ತಪ್ಪೈತಿ ಅಂತ.
ನಿನಗೆ ಗೊತ್ತಿಲ್ಲವ, ನಿನಗೆ ಗೊತ್ತಿಲ್ಲ, ಅವ್ರು ಹಂಗೆ ಹೇಳಿ ಇದು ಮಾಡ್ತಾರೆ ನಿನಗೆ. ಅಲ್ಲ ತಡಿ, ಯಾ ಗಂಡ ಕಷ್ಟ ಅಂದಮೇಲೆ ಹೆಣ್ಮಕ್ಳು ತವ್ರ ಮನೆಯಿಂದನೂ ತಂದು ಕೊಡ್ತಾರ, ತಮ್ಮದು ತಾವು ಮಾಡ್ತಾರ, ಅದೇನು ತಪ್ಪೇನಲ್ಲ. ಈಗ ಅವ್ನು ಹೊಡೆದಾನಂತ ಅಷ್ಟೇ ಹೇಳ್ಬೇಕಿತ್ತ. ವರದಕ್ಷಿಣೆ ಕೇಸ್ ಹಳೇದನ್ನ ಈಗ ತೆಗೆದು ಯಾಕೆ ಅವನ್ನ ಜೈಲಿಗೆ ಹಾಕಿಸ್ಬೇಕಿತ್ತು? ಸಾಧಾರಣಕ್ಕೆ ಬಿಡ್ತಾರ ಈಗ ಅವನ್ನ? ಎಷ್ಟು ಕೋರ್ಟ್ ಮುಂದುವರಿತೈತಿ ಇದು ಹೇಳಿ ನೀನು ನೋಡೋಣ ಹಂಗಾರ. ಅಯ್ಯೋ ದೇವ್ರೆ, ಶಿಕ್ಷೆ ಏನಾರ ಆದ್ರೆ ನಾ ಏನು ಮಾಡ್ಲವ ಅಂತ ಆತಾಗ. ಆಸ್ತಿ ಮೇಗಿನ ಆಸೆಗೆ ಗಂಟು ಬಿದ್ದಾಳಕಿ, ಮನಿ ಬರ್ದು ಕೊಡ್ಬೇಕಂತ ಆಕಿಗೆ. ಮನಿ ಅಲ್ಲ, ನನ್ನ ಮನಿ ಅದ, ನನ್ನ ಗಂಡ ಕಟ್ಟಿಸ್ಕೊಟ್ಟಿದ್ ಮನಿ ಅದ, ನಾನು ಈಗ ಯಾಕೆ ಬರ್ದು ಕೊಡ್ಬೇಕು? ಬರ್ದು ಕೊಡಕ್ ಆಕ್ಕತೇನ ಅದು? ಹಂಗ ಬರ್ಸ್ಕೊಲಿಕ್ಕೆ ಅದು ಹೆಂಗ್ ಬರ್ಸ್ಕೊತಾಳ ನಾನು ನೋಡ್ತೇನೆ. ನಾ ಬರ್ದು ಕೊಡೋದಿಲ್ಲ.
ಅಮ್ಮ, ಅವ್ರಿಗೆ ಪ್ರೆಗ್ನೆಂಟ್ ಅದಾರ, ಅವ್ರಿಗೆ ಏನಾರ ಅಕಸ್ಮಾತ್ ಗಂಡು ಒಂದು ಹೆಣ್ಣು ಯಾವುದೇ ಆಗ್ಲಿ, ಅಜ್ಜ ಅಮ್ಮನ ಆಸ್ತಿ ಒಳಗೆ ಅವ್ರಿಗೆ ಅಧಿಕಾರ ಇರ್ತೈತಿ, ಅವಾಗ ಅವ್ರು ತಗೋಬಹುದು, ಏನು ಮಾಡಕ್ಕಾಗಲ್ಲ.
ಓ, ಹಿಂಗ ಬರ್ತಾಳ ನಕಿ?
ಹೌದಮ್ಮ, ಮತ್ತೆ ನಾಳೆ ಮೊಮ್ಮಗುಗೀಗ ಆಸ್ತಿ ಈಗ ನಿಮ್ದು ನಿಮ್ಮ ಮಗಗ್ ಸೇರ್ತೈತಿ, ನಿಮ್ಮ ಮಗನ ನಂತರ ಸೇರದೆ ಅದು ಮೊಮ್ಮಗು ಸೊಸಿಗೆ. ಹೌದಾ? ಸೊಸಿ ಬಿಟ್ಬಿಡ್ರಿ, ಮೊಮ್ಮಗ್ಗರ ಸೇರ್ತೈತೆ, ಅವನ್ಗೆ ಸಂಪೂರ್ಣ ಅಧಿಕಾರ ಇರ್ತೈತಿ, ಕೇಳಾಕ ಕೊಡ್ಲೇಬೇಕು, ನೀವ್ ಏನು ಮಾಡಕ್ಕಾಗಲ್ಲ.
ಅಯ್ಯೋ ದೇವ್ರೆ, ಅದಕ್ಕೆ ಇಷ್ಟು ಗಟ್ಟಿಯಾಗಿ ಕುಂತಾಳ ಅಯ್ಯೋ ಆಕಿ. ಹಾ, ಏನ್ ಮಾಡ್ಬೇಕಾತ್ ನೋಡೀಗ.
ಮತ್ತೇನು ಮಾಡಕ್ಕಾಗಲ್ಲಮ್ಮ. ಅದಕ್ಕೆ ನಾ ಅನ್ನೋದಾದ್ರೆ ನಿಮ್ಮ ಮಗ ಬಂದ್ಮೇಲೆ ಸುಮ್ಮನೆ ಹೋಗಿ ಚಂದಾಗಿ ಕರ್ಕೊಂಡು ಬಾಳೆ ಮಾಡೋದು ಒಳ್ಳೇದಂತೆ ನಾನು.
ನಾನು ನಿಂಗೊಂದು ಮಾತು ಕೇಳೇನ ಹುಡುಗಿ?
ಹೇಳ್ರಮ್ಮ.
ಹಾಂ, ನನ್ನ ಮನಿ ಈಗ ಮತ್ತೆ ಆಕಿ ತಗೋತಾಳ ಅಂದ್ರೆ ಈಗ ಮತ್ತೆ ನೀ ಇಲ್ಲ ಅಂತ ಹೇಳ್ತಿ, ತೊಗೊಂಡ್ರೆ ಹಾಳಾಗಿ ಹೋಲಿ. ನಿಂಗೆ ನಾ ಹೆಂಗದೇನೆ ಅಂತ ಗೊತ್ತಾಗೈತೆ. ನನ್ನ ಮಗಗೆ ನಾ ತಿದ್ದಿ ಬುದ್ಧಿ ಹೇಳ್ತೀನಿ, ಅವ ಇನ್ನು ಶಾಣೆ ಅಕ್ಕನ ಏನು ಹೆಚ್ಚು ಕಮ್ಮಿ ತನ್ನ ಸಾಲನೂ ಹರ್ಕೊಂಡಾನ, ಇನ್ನಟ್ಟು ಉಳ್ದೈತಿ, ಅದೇನು ಹರ್ಕೋತೇನಂತನೂ ಹೇಳ್ಯಾನ. ನೀವಿಬ್ಬರು ಯಾಕೆ ಮದುವೆ ಆಗಿಬಿಡ್ಬಾರ್ದವ? ಹೌದಿಲ್ಲ, ಮದುವೆ ಆಗ್ರಿ. ನಾ ಏನು ಅನ್ನೋದಿಲ್ಲ ಇಷ್ಟು ದಿನ ನಾನು ಉಲ್ಟಾ ಇದ್ದೆ, ಈಗ ನನಗೂ ಅರ್ಥ ಆಗೈತಿ. ಸುಮ್ಮನೆ ಜಗಳ ಮಾಡೋದ್ರಾಗ ಉಪಯೋಗ ಇಲ್ಲ, ಮದುವೆ ಅಕ್ಕ ಅಂದ್ರೆ ಆಗುವಲ್ಲಕ್ಕ ಬಿಡು ಅಂತೇಳಿ ಅನ್ನಿಸ್ತಾಯ್ತು ಮನಸ್ಸು. ಯಾಕೆ ನೀನು ನನ್ನ ಮಗ ಇಬ್ಬರು ಮದುವೆ ಆಗ್ರಿ. ಈ ಬೇಕಾದಂಗೆ ಇದು ನೀನು ನಿನ್ನ ಮನಿನೇ ಐತಿ, ನಿನ್ನ ಮನೆ ಒಳಗೆ ನನ್ನ ಮಗ ನೀನು ಇಬ್ಬರು ಚಂದಾಗಿ ಜೀವನ ಮಾಡ್ರವ. ನಾನು ಬೇಕಾದ್ರೆ ಇಲ್ಲಿ ಇರ್ತೇನೆ, ಇಲ್ಲ ಅಂದ್ರೆ ಅನಾಥಾಶ್ರಮಕ್ಕೆ ಸೇರ್ಕೋತೇನೆ, ನಂದೇನು ಲೆಕ್ಕ ಹಿಡಿಬೇಡ್ರಿ ಏನು. ಮತ್ತು ಆ ಮನೆ ಆಕಿ ಹೆಸರಿಗೆ ಹೋಗತ್ತೆ ಅಂದ್ರೆ ಹೋಗೋಲ್ತ ಕಾಳಾಗಿ.
ಏನ, ನಾನು ನಿಮ್ಮ ಮಗನ ಮದುವೆ ಮಾಡ್ಕೊಳ್ಳೋದ? ಇಲ್ಲಮ್ಮ ಬೇಡ, ಯಾಕೋ ನನ್ನ ಮನ್ಸಿಲ್ಲಮ್ಮ. ಅವ್ರು ಈಗ ಇಷ್ಟು ಸುಳ್ಳು ಸಟ್ಟು ಹೇಳೋರು, ನಾಳೆ ನಂಗೆ ಯಾಕೋ ಮನ್ಸಿಲ್ಲ.
ಇಲ್ಲವಾ, ನಾ ಹೇಳೋದು ಅರ್ಥ ಮಾಡ್ಕೊ, ಮದ್ವೆ ಮಾಡ್ಕೊ. ಅವ ಶಾಣೆ ಅಕ್ಕ ನಿನ್ನ ಮೇಲೆ, ಇನ್ಯಾವತ್ತೂ ನಿನ್ನ ಮನ್ಸಿಗೆ ನೋವಾಗಂಗೆ ಅವ್ನು ನಡ್ಕೊಳ್ಳೋದಿಲ್ಲ.
ಅವ್ರೇನು ಬದ್ಲಿ ಆಕಾರ ಅಂತ ನಂಗೆ ಅನ್ಸಲ್ಲಮ್ಮ. ಬೇಡ ಸುಮ್ಮನೆ ಯಾಕತ್ತಾಗ, ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾ ಇರ್ತೇನೆ. ನಂಗೆ ಮನ್ಸಿಲ್ಲಮ್ಮ ಮದುವೆ ಮಾಡ್ಕೊಳಕ್ ಅವ್ರನ್ನ. ಬೇರೆ ಯಾವ್ದಾರು ಒಳ್ಳೆ ಹುಡುಗನ್ ನೋಡಿ ಮಾಡ್ಕೋತೀನಿ.
ನನ್ನ ಮಗ ಒಳ್ಳೆಯವದನವ. ಏನ ನಾನಂತರೂ ನೋಡ್ತಿಲ್ಲ, ನಿನ್ನ ಮಗಳ ಗತಿ ನೋಡ್ಕೊಳಕತ್ತೀನಿ. ನಂಗೆ ನಿಜವಾಗ್ಲೂ ಇಲ್ಲೋಡ, ನಾ ಅಕ್ಕಿನಾದ್ರೂ ಹಂಗೆ ನೋಡ್ಕೊಂಡಿದ್ದೆ. ತಾನ ಮನೆ ಬಿಟ್ಟು ಹೋದ್ಲು ನನ್ನ ಮಗನ ಸಲ ಜಗಳ ಮಾಡ್ಕೊಂಡು. ಅದು ಬಿಟ್ಟರೆ ನಾನು ಆಕಿನ ಯಾವತ್ತೂ ಇದು ಮಾಡಿಲ್ಲ. ಈಗೂ ಹೇಳತ್ತೀನಿ, ಈಗೂ ಅಷ್ಟೇ, ನಿನ್ನೂ ಭಾಳ ಪ್ರೀತಿಯಿಂದನೂ ನೋಡ್ಕೊತೀನಿ. ನನ್ನ ಮಗನ ಮದುವೆ ಮಾಡ್ಕೊರುವ, ಮದುವೆ ಮಾಡ್ಕೊ, ಒಲ್ಲೆನ್ ಬೇಡ. ಏನು ನೀನು ಒಬ್ಬಾಕೆ ಇದೀಯ, ಅಪ್ಪ ಅವ್ವ ಯಾರೂ ಇಲ್ಲಂತಿ. ನಾನು ನಿನ್ನ ಚೆಂದಾಗಿ ನೋಡ್ಕೊತೀನಿ, ನನ್ನ ಮಗನೂ ಚೆಂದಾಗಿ ನೋಡ್ಕೋತಾನ. ನಿನಗೂ ಒಂದು ದಿಕ್ಕಕತಿ, ನಮಗೂ ಒಂದು ದಿಕ್ಕಕತಿ. ಅವ ಸುಳ್ಳು ಹೇಳಿರ್ಬೋದು, ಆದ್ರೆ ಕರೆ ಕರೆನ ನಿನ್ನ ಪ್ರೀತಿನೇ ಮಾಡ್ಯಾನವ ಅವ. ನನ್ನ ಮುಂದೆ ಎಷ್ಟು ಜಗಳ ಮಾಡಿದ ಗೊತ್ತು ನನಗೆ? ಆಕೆ ಇಷ್ಟ, ಆಕಿನ ಮದುವೆ ಮಾಡ್ಕೋತೀನಿ, ಆಕಿ ಇಲ್ದ ನಾ ಬದುಕಕ್ಕಾಗಲ್ಲ, ಆಕಿ ಭಾಳ ಇಷ್ಟ ನನಗಂತ ಎಷ್ಟು ಜಗಳ ಮಾಡ್ಯಾನ ಗೊತ್ತನ. ಅವಾಗ ಅನಸ್ತು ಏನು ಜೀವದಾನ ಇವ ಈಕಿ ಮ್ಯಾಗ ಇವ ಅಂತೇಳಿ. ಹಾಂ, ಅದಕ್ಕೆ ನೋಡು, ವಿಚಾರ ಮಾಡು, ಹೆಂಗೆ ಅನಸ್ತತಿ. ನೀರ್ಗ ಬಿಟ್ಟಿದ್ದೆ.
ಆಯ್ತಮ್ಮ, ನಾ ಯೋಚನೆ ಮಾಡಿ ಹೇಳ್ತೇನೆ ತೋರಿ ನಿಮ್ಗೆ.
ಈಗ ಸೋಮವಾರ ದಿನ ಅದೇನೋ ಕೋರ್ಟ್ ಐತಂತವ, ಕೋರ್ಟ್ಗೆ ಏನು ತೀರ್ಪಕತೆ, ಏನು ಮಾತಾಡ್ತಾವ ಅಲ್ಲಿ ಯಾರಿಗೆ ಗೊತ್ತವ.
ಹ್ಞೂ ಆಯ್ತು ತೋರಮ್ಮ, ಯಾಕೆ ತಲೆ ಕೆಡ್ಸ್ಕೊಂತೀರಿ? ಸತ್ಯ ಇದ್ರೆ ಜಯ ಸಿಕ್ಕೇ ಸಿಗ್ತತಿ, ಇಲ್ಲ ಅಂದ್ರೆ ಮುಗಿದೋತು. ಸುಮ್ಮನೆ ನಾ ಅಂತೀನಿ ಒಪ್ಕೊಂಬಿಡ್ರಿ ಅಂತೇನೆ ನಾನು ಸುಮ್ಮನೆ. ಅವರು ಜಗಳ ಮಾಡಿದ್ದು ಅವ್ರ ಹತ್ರ ವಿಡಿಯೋ ಐತಿ, ವರದಕ್ಷಿಣೆ ಕೇಳಿದ್ದು ನಿಜ ಐತಿ. ಆಕಿ ಕಡೆ ಸುಮತಿ ಜೊತೆಗೆ ನೀವು ಮಾತಾಡಿ ಕಂಪ್ಲೇಂಟ್ ವಾಪಸ್ ತಗೊಳ್ಳೋ ಥರ ಮನ ಒಲ್ಸಿದ್ರೆ ಕೋರ್ಟ್ಗೆ ಹೋಗಿಂತ ಮುಂಚೆ ಅದು ನಿಕಾಲಿನಾರ ಆಗ್ತೈತಿ. ಇಲ್ಲ ಅಂದ್ರೆ ನೀವು ಸುಮ್ಮನೆ ಅದನ್ನ ಬೆಳೆಸ್ಕೊಂತ ಹೋಕಿರಿ.
ಸರಿ ಆಯ್ತವ, ಹಂಗೆ ಮಾಡ್ತೇನೆ ಹಂಗಾರೆ, ನಾಳೆ ಹೋಗಿ ಮಾತಾಡ್ತೇನೆ.
ಅವ್ವ, ಅಪ್ಪ, ಮಾವ, ನಾನು ತಾಳಿ ಚೇನ್ ಮಾಡಿಸ್ಕೊಳಕಂತೇಳಿ ಪರ್ಸ್ನಲ್ ಲೋನ್ ತಗೊಳತ್ತೇನೆ ನಮ್ಮ ಬ್ಯಾಂಕ್ನಾಗ.
ಏನ ಲೋನ್ ತಗ್ಸಾಕತ್ತೀಯ? ಎದ್ರ ಮೇಲೆ ಕೊಡಕತ್ತಾರ ನಿಂಗೆ ಲೋನ್?
ನನ್ನ ಸ್ಯಾಲ್ರಿ ಮೇಲೆ.
ಏ ಅಡವಿ ಅಡವಿ, ಅಲ್ಲಲೇ ಸ್ಯಾಲ್ರಿ ಮ್ಯಾಗ ಅಂತೀಯಲ್ಲ ನೀನು, ತುಸಾ ಬಡ್ಡಿ ಆಕತನ ಅದಕ್ಕ? ಜಾಸ್ತಿ ಇರ್ತತ್ಲೆ ಬಡ್ಡಿ ಅದಕ್ಕ, ಬ್ಯಾಡ. ಅಲ್ಲ ಬಂಗಾರ ಏನ್ ಹೇಳ್ಬೇಕಪ್ಪ ನಿಂಗೆ, ಅಷ್ಟು ರೊಕ್ಕ ಕಟ್ಟಿ ಮುಟ್ಸು ಮಟ ಅಂದ್ರ ತುಸಾ ಬಡ್ಡಿ ತಿಂತಾರನವ್ರು. ಸುಳ್ಳ ನೋಡ್, ರೊಕ್ಕ ಹಾಳು ಮಾಡಕ್ ಒಂದ್ ದಾರಿ ಹುಡ್ಕಾಕತ್ತಿ ನೀನು.
ರೀ ಮತ್ತೆ ಹಿಂಗಾದ್ರೆ ನಾ ಹಾಕೊಳ್ಳೋದು ಯಾವಾಗ್ರಿ ಬಂಗಾರ? ಅವ ನಂಗೂ ಹಾಕೋಬೇಕು ತಾಳಿ ಚೇನು. ನಂಗೆ ಶಾರ್ಟ್ ತಾಳಿ ಚೇನು, ಒಂದು ದೊಡ್ಡ ತಾಳಿ ಚೇನು ಎರಡೂ ಬೇಕು. ಆಕಿದ್ ಒಂದು ಐತಿ, ನಾ ಹಿಂಗೆ ಎರಡು ಬೇಕು.
ಅದು ಆಕಿದೈತಿ ನನಗೂ ಬೇಕು, ಆಕಿದೈತಿ ನಂಗೂ ಬೇಕು. ಅವ್ರು ಹೆಂಗ್ ಬಾಳೆ ಮಾಡ್ತಾಳ ನೋಡಕಿ ಆಕಿ ಶಾಂತ. ಆ ಒಬ್ರ ಕಡೆ ಒಂದ್ ಮಾತು ಅನ್ಸ್ಕೊತಾಳ, ನೀ ಅದಿ ನೀ ಇಂತ ತಲೆ ಹಿಡಿಸ್ಕೊಂತ. ಅದೊಂದು ಕಲಿ, ಮನಿ ಕೆಲಸ ಮಾಡೋದು ಮಾಡೋದು ಇವೆಲ್ಲ ಕಲಿ ನೋಡೋಣ, ಅಡಿಗೆ ಮಾಡೋದು ರುಚಿ ರುಚಿಯಾಗಿ.
ಅದೆಲ್ಲ ನಂಗೆ ಆಗಲ್ಲ, ನಾನು ಲೋನ್ ತೆಗ್ಸ್ಕೊಳಕತ್ತೀನಿ ಅಷ್ಟೇ.
ಬ್ಯಾಡ್ ಬಿಡ್ಲಿ, ಏನ ಬಡ್ಡಿ ಬಾಳಕತ್ತಂತ ನೋಡ.
ಏ ಏನಾಗಲ್ಲ ಸುಮ್ಮನಿರವ, ಕಟ್ಟಿದ್ರಾತು.
ಅಲ್ಲ, ಆ ಸುಮತಿ ಕೆಲ್ಸಕ್ಕೆ ಬರ್ತಾನೆ ಇದ್ಲಲ್ವ, ಬರಲೇ ಇಲ್ಲನ?
ಇಲ್ರಿ ಅತ್ತಿಯರ, ಬಂದಿಲ್ಲ. ಏನಪ್ಪ ಯಾರಿಗೆ ಗೊತ್ತ್ರಿ, ನಾನು ಏನು ಕೇಳಕ್ ಹೋಗ್ಲಿಲ್ಲ. ನೀನು ಹೋದ್ರು ಬರೇ ಮಾತಾಡ್ಸಿ ಆರಾಮದೇನೋ ಅಂತದ್ದು ಕೇಳಿ ಬಂದೆ ಅಷ್ಟೇ.
ಹೋಗ್ಲಿ ಬಿಡು, ಆರಾಮಿರುವಳ ಕೊಟ್ಟಿಲ್ಲದಾಳಲ್ಲ, ಮತ್ತು ನಾವ್ ಯಾಕೆ ಕೇಳಕ್ಕೆ ಹೋಗ್ಬೇಕು? ಬಂದರೂ ನಮಗೂ ಮೈ ತುಂಬ ಕೆಲಸ ಹಚ್ಚಕ್ಕೂ ಆಗಲ್ಲ ಮತ್ತೆ, ಹೌದಿಲ್ಲ? ಹಾಂ, ಆರಾಮಿರುವಳಕಲ್ಲೇ.
ಅರೆ ಶಾಂತಂದು ಅಕ್ಕ, ಬರ್ರಿ ಪಾತಿಮಕ್ಕರ, ಕುಂದ್ರ ಬರ್ರಿ. ಹಾ ಕುತ್ಕೊಂತೀವಿ. ನಮ್ದು ಪಗಾರಾಗೆ ಸ್ವಲ್ಪ ಬೇಕಾಗಿತ್ತು ಶಾಂತಂದು ಅಕ್ಕ, ಬಹುತ್ ಬಡ ಖರ್ಚಿಗೆ ಇತ್ತು, ಸ್ವಲ್ಪ ದುಡ್ಡಿಗೆ ಬೇಕಾಗಿತ್ತು. ನೀವೇ ಅಲ್ರಿ ಅಂದಿದ್ದ ವಾರಕ್ಕೊಮ್ಮೆ ಬೇಡ, ತಿಂಗಳಿಗೊಮ್ಮೆ ಬೇಕು ಅಂತೇಳಿ. ಅದಕ್ಕೆ ಈಗ 3 ವಾರದ ಪಗಾರನು ನನ್ನ ಕಡೆನೇ ಇಟ್ಕೊಂಡಿದ್ದೆಪ್ಪ. ನಾನು ಹಂಗೆ ಖರ್ಚು ಮಾಡಲ್ಲ ತಗೋರಿ, ನಿಮ್ಮ ಪಗಾರ ನಿಮ್ದು ಏನೈತಿ ಇಟ್ಬಿಡ್ತೇನೆ ನಾನು. ನೀವು ಆಯ್ತು, ಈಗೇನು ದುಡ್ಡು ಬೇಕಾ 3 ವಾರದ್ದು? ಹಾಂ, ನಮ್ಮದು ಹೇಳಿತ್ತು, ಆದರೆ ಬಹು ತ್ರಾಸಿಗೆ ಆಗ್ಬಿಟ್ಟಿದೆ ಶಾಂತಂದು ಅಕ್ಕ. ನಮ್ಮದು ಮರದು ಅಂಗಡಿ ಇದೆ ಅಲ್ಲ, ದುಕಾನ್ದು ವ್ಯಾಪಾರಗೆ ಇಲ್ಲ. ಅರೆ ಎಂತ ಮಾಡೋದು? ಅದಕ್ಕೆ ನಮ್ದುಗೆ ದುಡ್ಡಿಗೆ ಇಸ್ಕೊಂಡು ಹೋಗೋಣ, ಸ್ವಲ್ಪ ಸಂತಿಗೆ ಹಾಕೊಳ್ಳೋದು ಇತ್ತು. ಆಮೇಲೆ ಮಗಂದು ಸಾಲಿದು ಟ್ರಿಪ್ಗೆ ಇಟ್ಟಿದ್ದಾರೆ ಅಂತೆ, ಅದು ಟ್ರಿಪ್ಗೆ ದುಡ್ಡಿಗೆ ಕೊಡಿ ದುಡ್ಡಿಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಏನು ಮಾಡೋದು, ನಾನು ಕೊಡೋದಿಲ್ಲ ಅಂತ ಹೇಳಿದ್ರೆ ಊಟದು ಬಿಟ್ಬಿಟ್ಟು ಮಲ್ಕೊಂಡಿದ್ದಾನೆ. ಗಾಂಡ ಮೇಲೆ ಒದ್ಬಿಟ್ಟು ಉಣ್ಣಕ್ಕೆ ಹಚ್ಚಿದ್ದೀನಿ. ಹೌದಾ? ಅಲ್ಲ, ಈಗ ಎಕ್ಸಾಮ್ ಟೈಮ್, ಈಗೆಂತ ಟ್ರಿಪ್? ಅಯ್ಯೋ, ಅಡ್ಕಸ್ಬಿ ಸಾಲಿದು ಇದ್ದಾರೆ ಅಲ್ಲ ಅವರು. ಹಾ, ಟ್ರಿಪ್ಗೆ ಇಟ್ಟಿದ್ದಾರೆ, ಒನ್ ಡೇ ಒನ್ ಡೇದು ಟ್ರಿಪ್ಗೆ ಇಟ್ಟಿದ್ದಾರೆ, ಸಂಡೇದು ಹೋಗಿ ಬರ್ತಾರೆ ಅಂತೆ. ಅರೆ ದುಡ್ಡಿಗೆ ಕೇಳಕ್ಕೆ ಒಂದು ನೆಪಾಗೆ ತೆಗಿತಾರೆ ಅವರು ಅಷ್ಟೇ. ಅರೆ ಏಕ್ ಆದ್ಮಿಗೆ 500ಗೆ ಕೇಳಿದ್ದಾರೆ. ಅರೆ 500 ರೂಪಾಯಿದು ಒನ್ ಡೇಗೆ ಟ್ರಿಪ್ಗೆ ಕೊಟ್ರೆ ನಮ್ದುಗೆ ಏನು ಮಾಡೋದು? ಕೊಡೋದಿಲ್ಲ ಅಂತ ಹೇಳಿದ್ದೀನಿ, ಸುಮ್ಕೆ ಕುತ್ಕೊಂಡಿದ್ದಾನೆ. ಹೌದನ್ರಿ? ಸುಮ್ಮನೆ ಅಯ್ಯೋ ಏಟ್ ತಿಂದ ಏಟ್ ಬಿಟ್ಟ ಬಿಡ್ರಿ. ಒಂದು 30-45 ಹುಡುಗರನ್ನ ಜೊತೆ ಹಾಕೊಂಡು ಒಂದು ಬಸ್ನ ತೊಗೊಂಡು ಹೋಗ್ಬಿಡ್ತಾರೆ, ಅಷ್ಟು ಖರ್ಚೇ ಆಗಿರಂಗಿಲ್ಲ. ಸುಮ್ಮನೆ ಅರ್ಧಕ್ಕರ್ಧ ದುಡ್ಡು ಉಳಿತೈತಿ. ಒಂದೇನೋ ತಾವೇ ಅಡುಗೆ ಮಾಡಿ ಹಾಕ್ತಾರ ಹುಡುಗರಿಗೆ. ಸುಮ್ಮನೆ ಎಲ್ಲ ಎಲ್ಲರೂ ಹಂಗ ಮಾಡಲ್ಲ, ಕೆಲವು ಸಾಲಿಯರು ಹಿಂಗೆ ಮಾಡ್ತಾರೆ ನೋಡ್ರಿ. ಹಾಂ ಶಾಂತಂದು ಅಕ್ಕ, ನಮ್ಮದು ದುಡ್ಡಿಗೆ ಕೊಡ್ತೀರಾ? ನಮ್ಮದು ಸ್ವಲ್ಪ ಅರ್ಜಿ ಗಂಟಿಗೆ ಇದೆ. ಆಯ್ತು ರೀ ಪತಿ ಮಕ್ಕಳ, ನಿಂದ್ರಿ ಒಂದು ನಿಮಿಷ ತಂದೆ. ಊಟದು ಆಯ್ತಮ್ಮ?
ಊಟ ಆತ್ ನೋಡವ, ನಿಮ್ದು?
ಹಾ, ನಮ್ದು ಮನೆಯಲ್ಲಿ ಇವತ್ತು ಬುಧವಾರ ಅದು ಅಲ್ಲ, ಅದಕ್ಕೆ ನಮ್ದು ಮನೆಯಲ್ಲಿ ಏನು ತಪ್ಪಿದ್ರು ಬುಧವಾರಗೆ ಐತಾರಗೆ ತಪ್ಪದಿಲ್ಲ ಬಿರಿಯಾನಿದು. ಏನು ಮಾಡೋದು, ಮಾಡಲೇಬೇಕು. ನಮ್ದು ಮರದು ಇಲ್ಲ ಅಂದ್ರೆ ತಿನ್ನೋದಿಲ್ಲ, ಊಟಗೆ ಮಾಡೋದಿಲ್ಲ, ಬೇಕೇ ಬೇಕು ಅಂತಾರೆ. ಅದಕ್ಕೆ ಬಿರಿಯಾನಿದು ದಮ್ ಕಟ್ಬಿಟ್ಟು ಬಂದೆ ಇಲ್ಲಿ ದುಡ್ಡಿಗೆ ಇಸ್ಕೊಂಡು ಹೋಗೋಣ ಅಂತ.
ಹೌದನ? ತಿನ್ರಿವ ತಿನ್ರಿ, ತಿನ್ನೋರು ತಿನ್ರಿ, ಅದಕ್ಕೇನಾಗದೈತೆ. ನಾವು ಮೊದಲು ತಿಂತಿದ್ವಿ, ಈಗಿಲ್ಲ, ಊಟ ಕಡಿಮೆ ಮಾಡೇವಿ ಈಗ. ಯಾಕಂದ್ರೆ ಹಂಗೆ ಹೊಳ ಬಳ ತಿನ್ನೋದು ಬೇಡ ಅಂತೇಳಿ. ಇವ್ರು ಡಾಕ್ಟ್ರು ಮನೆ ನಮ್ಮ ಮಗ್ಗ ಮೈ ಬೊಜ್ಜು ಭಾಳ ಆಗೈತ್ರಿ, ಒಂದು ಸ್ವಲ್ಪ ನೀವು ಆದಷ್ಟು ನಾನ್ ವೆಜ್ ಕಡಿಮೆ ಮಾಡ್ರಿ ಅಂತ ಹೇಳ್ಯಾರ. ಹಾಗಾಗಿ ನಾವು ಮನೆ ಮಾಡೋದ ಬಿಟ್ಟಿವಿ.
ಹಾ, ನಿಮ್ದು ಶಾಂತಂದು ಅಕ್ಕನು ದಪ್ಪಗೆ ಇದಾರೆ ಅಲ್ಲ, ಅವ್ರದ್ದು ಕೂಡ ಮಟನ್ಗೆ ತಿಂದ್ಬಿಟ್ರೆ ಚರ್ಬಿಗೆ ಬಂದ್ಬಿಡ್ತದೆ.
ಇಲ್ಲವ, ನಾವು ಮಟನ್ ಮಾಡೋದು ಭಾಳ ಕಡಿಮೆ. ಮಟನ್ ಏನು ಮನೆ ಮಾಡಲ್ಲ, ಚಿಕನ್ ಮಾಡ್ತಿದ್ವಿ. ಅದು ಈ ಬ್ಯಾಸ್ಗಿಗೆ ಚಿಕನ್ ತಿನ್ನೋದು ಮುಕ್ಕಳ ಗುಳ್ಳೆ ಎಬ್ಸ್ಕೊಳ್ಳೋದು, ಯಾಕೆ ಬೇಕಂತ ಮಾಡೋಕ್ಕೆ ಹೋಗಿಲ್ಲ. ಇನ್ನು ಮೀನ ತಿಂತಾನೆ ನಮ್ಮವ, ಯಾ ತಂದೆ ಇಲ್ಲ ಅವನು.
ತಗೊಳ್ರಿ ಪಾತಿಮಕ್ಕಾರ, ದುಡ್ಡು ತಗೋರಿ. ಅರೆ ಶಾಂತಂದು ಅಕ್ಕ, ನಮ್ದುಗೆ ಒಂದು ದುಡ್ಮಿದು ಕೊಟ್ಬಿಟ್ಟು ಭಾಳ ಉಪಕಾರಾಗಿ ಆಗ್ಬಿಟ್ಟಿದೆ. ಅರೆ ದುಡ್ಮಿದು ಇದ್ದಿದ್ದಿಲ್ಲ, ಮನೆಯಲ್ಲಿ ಖಾಲಿಗೆ ಕುತ್ಕೊಂಡು ಮಕ್ಕಿದು ಹೊಡೆಯೋದಾಗಿತ್ತು. ಹೊರಗಡೆ ಹೋಗ್ಬಿಟ್ಟು ಬಿಸಿಲಲ್ಲಿ ಮಾಡೋಕ್ಕೆ ನಮ್ಮದು ಕೈಯಲ್ಲಿ ಆಗೋದಿಲ್ಲ, ಎಂತ ಮಾಡೋದು ಹೇಳಿ ಅಲ್ಲ. ಅದಕ್ಕೆ ನಮ್ದುಗೆ ಇವತ್ತು ನೀವು ಒಂದು ಬಿಸ್ನೆಸ್ಗೆ ಸ್ಟಾರ್ಟ್ಗೆ ಮಾಡಿಬಿಟ್ಟು ದುಡ್ಮಿದು ಹತ್ಬಿಟ್ಟಿದೆ. ಕೈಯಲ್ಲಿ ನೋಡಿ ದುಡ್ಡಿಗೆ ಹೆಂಗೆ ಆಡ್ತಾ ಇದೆ, ಬಹುತ್ ಖುಷಿಗೆ ಆಗ್ತದೆ.
ಹೌದ್ರಿ, ನಿಮ್ಮಿಂದ ನಾವು, ನಮ್ಮಿಂದ ನೀವ್ರಿ. ಸರಿ, ನಮ್ದು ಬರ್ತಾವ್.
ಶಾಂತ, ಹಾಂ, ವಿದ್ಯಾನಗರದಾಗ ಒಬ್ರು ಡಾಕ್ಟರ್ ಅದಾರ, ಸುಭಾಷಿಣಿ ಮೇಡಮ್ ಅಂತೇಳಿ. ಅವ್ರ ಕಡೆ ಅಪಾಯಿಂಟ್ಮೆಂಟ್ ತೊಗೊಂಡೇನಿ. ಏನ ಹೋಗಿ ಬರೋಣಂತೆ ನಾಳೆ. ತಪ್ಪಿಸ್ಬೇಡ, ಕೆಲಸ ಗಿಲ್ಸ ಏನೇ ಇದ್ರು ಬಡ ಬಡ ಮುಗಿಸ್ಕೊ.
ಈಗ ಅದನ್ನ ಕೇಳ್ಬೇಕಂತಿದ್ ನೋಡಪ್ಪ, ನೀನ ಬಂದು ಹೇಳಿದಿ. ಚಲೋ ಆತ್ ತಗ, ಮೊದ್ಲು ಹೋಗಿ ತೋರಿಸ್ಕೊಂಬರ್ರಿ ದವಾಖಾನಿಗೆ.
ಹ್ಞೂ ನಾವ್ ಆಯ್ತು, ಈಗ ಹೊಂಟಿರ ಅದ ನಿನ್ ಸಲುವಾಗಿ ನೋಡು.
ಹ್ಞೂನಪ್ಪ, ಹೋಗಿ ಬರ್ಬೇಕು. ಮೊದ್ಲಿನಂಗಿಲ್ಲಪ್ಪ ಕಾಲ್ಮನ, ಭಾಳ ಸುಖಸ್ಮಾಗೈತಿ. ಅದಕ್ಕೆ ಒಂದು ಸ್ವಲ್ಪ ಹೋಗಿ ಬಂದ್ರೆ ಅಂದ್ರೆ ನಮಗೂ ಚಿಂತೆ ಬಿಡ್ತೈತಿ ನೋಡು. ಎಷ್ಟು ದಿನ ಇವನ್ನ ಕೆಲಸ ಮಾಡ್ಕೊಂತಿದ್ದು ಬಿಡ್ತೀರನ ಗಂಡ ಹೆಂಡ್ತಿನ, ಅದಕ್ಕೆ.
ಹೌದನ್ರಿ? ಆ ಪ್ರೇಮಕರ್ ಅದು ಮಧ್ಯಾಹ್ನ ಊಟಕ್ಕೆ ಹೋಗ್ಬರ್ತೇನೆ ಅಂತ ಹೋದ್ರಪ್ಪ, ಎಷ್ಟೊತ್ತಿನ ಬಂದೇ ಇಲ್ಲ. ಏನು ಕೆಲ್ಸ ಕೆಲ್ಸ ಬಿತ್ತ ಏನಾತಾಗ, ನಾ ಹಿಂಗಾಗಿ ಡಬ್ಬಿ ತಂದ್ಬಿಡ್ರಿ ಅಂತ ಹೇಳೇನಿ, ಆದ್ರೂ ಊಟಕ್ಕೆ ಹೋಗ್ಬರ್ತೇವೆ ಅಂತ ಹೋಗ್ತಾರ. ಸರಿ ತಡ್ರಿ, ನಾ ಒಂಚೂರು ಅಲ್ಲಿ ಹೋಗಿ ನೋಡ್ತೇನೆ.